ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ವಿಶ್ವ ಕಂಡಂಥ ಶ್ರೇಷ್ಠ ದಾರ್ಶನಿಕ, ವಿಶ್ವಗುರು, ಜಗಜ್ಯೋತಿ, ಮಹಾಮಾನವತಾವಾದಿ, ಕ್ರಾಂತಿಪುರುಷ ಬಸವಣ್ಣನವರ ಬಗ್ಗೆ ಯತ್ನಾಳ್ ಅವರು ಹೇಳಿದಂಥ ಅವಹೇಳನಕಾರಿ ಹೇಳಿಕೆ ಬಹಳ ಈ ಬಸವಾನುಯಾಯಿಗಳಿಗೆಲ್ಲ ಬಹಳ ಮನಸ್ಸಿಗೆ ಖೇದವನ್ನುಂಟು ಮಾಡಿದೆ, ನೋವನ್ನುಂಟು ಮಾಡಿದೆ. ಬಸವಣ್ಣನವರು ತುಂಬ ಧೈರ್ಯಶಾಲಿಗಳು. ಏನೇ ಪರಿಸ್ಥಿತಿ ಬಂದರೂ ಅದನ್ನು ಎದುರಿಸಿ ನಿಲ್ಲಬೇಕು, ಅದನ್ನು ಗೆಲ್ಲಬೇಕು ಅನ್ನುವಂಥ ತಮ್ಮ ಸಾವಿರಾರು ವಚನದೊಳಗೆ ಹೇಳಿದಂಥವ್ರು, ಎಲ್ಲ ಶರಣರನ್ನು ಹಂಗೆ ಗಟ್ಟಿಯಾಗಿ ತಯಾರು ಮಾಡಿದಂಥವ್ರು. ಅಂಥವ್ರ ಬಗ್ಗೆ ಈ ರೀತಿಯಾಗಿ ಹೇಳಿಕೆ ಹೇಳುವುದು ಸರಿಯಲ್ಲ. ಬಸವಣ್ಣನವರು ಲಿಂಗೈಕ್ಯರಾದ ನಂತರವೂ ಹಲವಾರು ವರ್ಷಗಳ ಹಲವಾರು ಶರಣರು ಬದುಕಿದ್ರು, ಅವರು ವಚನಗಳನ್ನು ಬರೆದ್ರು. ಹಂಗೇನ್ರ ಅವರು ಬಸವಣ್ಣನವರು ಅಸಹಜ ಸಾವನ್ನು ಒಪ್ಪಿ ಅಪ್ಪಿದ್ರಂದ್ರೆ ಅವರು ಉಳಿದ ಶರಣರು ತಮ್ಮ ವಚನದೊಳಗೆ ಇದನ್ನು ಪ್ರಸ್ತುತಪಡಿಸ್ತಿದ್ರು. ಅವ್ರ ವಚನದೊಳಗೆ ಅದು ಬರ್ತಿತ್ತು, ಒಂದು ಮಾತು ಹಿಂಗಾತು ಅನ್ನೋದು. ಯಾವ ವಚನದೊಳಗೂ ಹಿಂಗೆ ನಮ್ಗೆ ಸಿಗುದಿಲ್ಲ, ಅಸಹಜ ಸಾವನ್ನು ಒಪ್ ಅಪ್ಪಿದ್ರು ಅಂತ ಅನ್ನೋದು ಸಿಗುದಿಲ್ಲ ನಮ್ಗೆ. ಅದ್ರ ಬಗ್ಗೆ ಅಷ್ಟು ನಾವು ತಿಳ್ಕೊಬೇಕು ಅನ್ನೋದಿದ್ರೆ ಅವ್ರ ಇತಿಹಾಸ ಓದಲಿ, ಇತಿಹಾಸ ಓದಿ ಅಲ್ಲಿ ಏನು ನಡೆದಿತ್ತು, ಹೆಂಗೆ ಆತು ಅನ್ನೋದು ಕಿ ತಿಳ್ಕೊಂಡ್ರೆ ಕಣ್ಣ ನೀರು ಬರ್ತೈತಿ. ಅಂಥ ಅಷ್ಟು ಅವರು ಸ ನೋವನ್ನು ಎದುರಿಸಿನೂ ಗಟ್ಟಿಯಾಗಿ ನಿಂತಂಥವ್ರು ಶರಣರು. ಆದ್ದರಿಂದ ಇವರ ಈ ಹೇಳಿಕೆಯನ್ನು ಇದು ಸತ್ಯಕ್ಕೆ ದೂರವಾದದ್ದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.